ಪುರದ ಕ್ಷೇತ್ರದ ಇತಿಹಾಸವನ್ನು ನೀವು ತಿಳಿಸ್ಕೊಡ್ರಿ ನಮ್ಗೆ ಏನಂತ.
ನಮ್ಮ ದೇವಸ್ಥಾನದಲ್ಲಿ ಏಳು ಬಾವಿ ಏಳು ಆಂಜನೇಯ ಇದೆ ಅಂತ ವಾಡಿಕೆ ಇದೆ ರೀ. ಏಳು ಬಾವಿ ಏಳು ಆಂಜನೇಯ ಯಾರಿಗೆ ಕಾಣುತ್ತೆ ಅವರಿಗೆ ಮುಕ್ತಿ ಅಂತ ಒಂದು ವಾಡಿಕೆ. ಆಮೇಲೆ ಈಶ್ವರನ ಬಾಣಬೆಟ್ಲು ರೈಟ್ ಸೈಡ್ಗಿದೆ. ವಿಶೇಷವಾಗಿ ಎಲ್ಲ ಈಶ್ವರನ ಬಾಣಬೆಟ್ಲು ಲೆಫ್ಟ್ ಸೈಡ್ಗೆ ಇರುತ್ತೆ, ಇದು ರೈಟ್ ಸೈಡ್ಗಿದೆ. ಇದಕ್ಕೆ ಮುಂದೆ ಕುಂತು ಪೂಜೆ ಮಾಡೋದಕ್ಕಿಂತ ಹಿಂದೆ ಕುಂತು ಪೂಜೆ ಮಾಡಿದರೆ ಜಾಸ್ತಿ ಫಲಾದಿಗಳು ಸಿಗ್ತದೆ ರೀ. ಇಲ್ಲೇ ಎಂಟನೇ ಶತಮಾನ, ಹನ್ನೆರಡನೇ ಶತಮಾನ, ಹದಿನಾಲ್ಕನೇ ಶತಮಾನ ಶಾಸನ ಇವೆ ರೀ. ಕಂಚಿನ ಪತ್ರ, ಯಾವುದೇ ಕಂಚಿನ ಪತ್ರ ಇಲ್ಲ. ಶಿಲಾಶಾಸನ ಆಧಾರಿತ ಹಿಸ್ಟ್ರಿ ಇದು. ಧಾರವಾಡ ಯೂನಿವರ್ಸಿಟಿಯವರು ಈ ದೇವಸ್ಥಾನ ಮೇಲೆ ಪಿ ಎಚ್ ಡಿ ಮಾಡಿ ಶಿಲಾಶಾಸನ ಆಧಾರಿತವಾಗಿ ಒಂದು ಬುಕ್ ಮಾಡಿದ್ದಾರೆ. ಏನು ಆ ಬುಕ್ಕಲ್ಲಿ ಹೊರಗಡೆ ಅಂಗಡಿಯಲ್ಲಿ ಸಿಗ್ತಿದೆ, ಬೇಕಾದ್ರೆ ತಗೊಳ್ಳಿ ನೀವು. ಈ ದೇವಸ್ಥಾನದಲ್ಲಿ ದುಡಿದು ಮನೆಗೆ ಹೋಗುವಾಗ ಕೈ ಇಟ್ಬಿಟ್ರೆ ದುಡಿದಷ್ಟು ಕೂಲಿ ಕೊಡುವಂಥ ಖಜಾನೆಗಳಿವೆ ಇಲ್ಲಿ. ಏನು ಈ ದೇವಸ್ಥಾನದಲ್ಲಿ ಸೂರ್ಯ ಇದ್ದಾನೆ, ಚಂದ್ರ ಇದ್ದಾನೆ, ಏನು ಹಂಪಿ ವಿರೂಪಾಕ್ಷ ಇದ್ದಾನೆ, ಕೂಡಲ ಸಂಗಮನಾಥ ಇದ್ದಾನೆ, ಕಾಲಕಾಲೇಶ್ವರ ಇದ್ದಾನೆ, ಕೃಷ್ಣ ಇದ್ದಾನೆ, ಭೀಮಸೇನ ಇದ್ದಾನೆ, ಕಾಮಧೇನು ಇದೆ, ಮೂರು ಕಾಲ ಮಂಚ ಇದೆ, ಪಾರ್ವತಿ ಪರಮೇಶ್ವರ ವಿಘ್ನೇಶ್ವರ ಮೂರು ವಿಗ್ರಹಗಳಿವೆ, ಉಗ್ರ ನರಸಿಂಹ ಇದ್ದಾನೆ, ಆಕಾಶಕ್ಕೆ ಹೋಗೋ ಬಂಡಿ ಇದೆ, ನವಗ್ರಹ ಇದೆ, ಆಮೇಲೆ ಆದಿಶೇಷ ಇದ್ದಾನೆ, ವೀರಭದ್ರರಿದ್ದಾರೆ. ಇಷ್ಟೆಲ್ಲ ದೇವರುಗಳು ಒಂದೇ ತಲೆ ಏಕಕಾಲಕ್ಕೆ ಸಿಗ್ತವೆ ನಿಮಗೆ. ಒಂದು ಶಾಸನ ಏನು ಹೇಳುತ್ತೆ, ಒಳಗಡೆ ಶಾಸನ ತೃಣಕ್ಕೆ ಭೂಷಣನ ಕಾರಂಬ ಮೂಲ ಸ್ತಂಭ ಅಂತ ಹೇಳ್ತಿದ್ದಾರೆ. ಯಾರೋ ಒಬ್ಬ ತೃಣಕ್ಕೆ ಭೂಷಣ ಅಂತ ಒಬ್ಬ ದೊಡ್ಡ ಯತಿ ಇದ್ನ ಅಂತ ಹೇಳ್ತಾ ಇದೆ, ಅವ್ರ ಕಾಲ ಅಂತ ಹೇಳ್ತಾ ಇದೆ. ಆ ಶಾಸನದಲ್ಲಿ ದೇವರಿಗೆ ಅರ್ಪಿಸಬಹುದಾದ ಅರ್ಪಿಸಬಾರದ ಫಲಪುಷ್ಪಾದಿಗಳ ವಿವರ ಕೊಡ್ತಿರೋದು ಶಾಸನ. ಯಾವ ಹೂವು ಯಾವ ಹಣ್ಣನ್ನು ದೇವರಿಗೆ ಇಟ್ಟರೆ ಪುಣ್ಯ ಬರುತ್ತೆ, ಯಾವ ಹೂವು ಯಾವ ಹಣ್ಣನ್ನು ದೇವರಿಗೆ ಇಟ್ಟರೆ ಪಾಪ ಬರುತ್ತೆ ಅಂತ ಹೇಳುತ್ತೆ ಶಾಸನ. ಕೆಳಗೆ ಬಂದ್ಬಿಟ್ಟು ವೈಲ ಅಂತ ಉಲ್ಲೇಖ ಮಾಡುತ್ತೆ. ವೈಲ ಶಿವತತ್ವ ಗ್ರಂಥದ ಆಧಾರವಾಗಿ ವೈಲ ಗುಜರಾತಿನ ವಿಲಾಸವತಿ ಪಟ್ಟಣದ ನಿಕುಂಭರಾಜನ ಮಗ ವೈಲ. ಆ ವೈಲ ಹದಿನಾರು ವರ್ಷದ ಹುಡುಗನಿದ್ದಾಗ ಅವರಪ್ಪ ನಿಕುಂಭರಾಜ ತೀರ್ಕೊಂಡಿರ್ತಾನೆ. ನಮ್ಮಪ್ಪ ಇನ್ನೂ ಬರಬಹುದು ಅಂತ ಸೌರಾಷ್ಟ್ರ ಸೋಮನಾಥನನ್ನು ಕುರಿತು ತಪಸ್ಸನ್ನು ಆಚರಿಸ್ತಾನೆ. ಸೌರಾಷ್ಟ್ರ ಸೋಮನಾಥ ದರ್ಶನ ಕೊಡೋದಿಲ್ಲ, ಸಶರೀರವಾಣಿ ಆಗುತ್ತೆ. ನೀನು ಹನ್ನೆರಡು ವರ್ಷ ಪರ್ಯಂತರ ಗುಡ್ಡಕ್ಕೆ ಹೋಗಿ ಗುಗ್ಗಳಾರತಿಯನ್ನು ತಂದು ಹನ್ನೆರಡು ವರ್ಷ ನನ್ನ ಸೇವೆ ಮಾಡು, ನಿನಗೆ ನಾನು ದರ್ಶನ ಕೊಡ್ತೀನಿ ಅಂತ ಸೌರಾಷ್ಟ್ರ ಸೋಮನಾಥ ಸಶರೀರವಾಣಿ ಒಳಗೆ ಹೇಳ್ತಾನೆ. ವೈಲ ಅದೇ ಪ್ರಕಾರ ಹನ್ನೆರಡು ವರ್ಷ ಸೇವೆ ಮಾಡ್ತಾನೆ. ನಂತರ ಸೌರಾಷ್ಟ್ರ ಸೋಮನಾಥ ದರ್ಶನ ಕೊಟ್ಟು ಆತನನ್ನು ತನ್ನ ವಿಮಾನದಲ್ಲಿ ಕೈಲಾಸಕ್ಕೆ ಕರೆದುಕೊಂಡು ಹೋದ. ಮರಳಿ ಕಳಿಸುವಾಗ ಹಳ್ಳಿಗೆ ಹೋಗಿ ದೇಗುಲ ಮಾಡಿ ಸರಿಯೇ ಎಕ್ಕಿ ಕೆರೆ ಕಟ್ಟಿಸುವಂಥ.